ಬೆಳೆಗಾರರ ಸಂಘವು ರೈತ ಸಂಘಗಳ ಜೊತೆಗೂಡಿ ಸಹಕರಿಸಿದರೆ ಮಾತ್ರ ರೈತರ ಸಮಸ್ಯೆ ಮತ್ತು ರೈತ ಹೋರಾಟಕ್ಕೆ ಫಲಶ್ರುತಿ ದೊರೆಯುತ್ತೆ ಅಂತ ಶನಿವಾರಸಂತೆ ಹೋಬಳಿ ಬೆಳೆಗಾರರ ಸಂಘದ ಅಧ್ಯಕ್ಷ ಆರ್ ಪಿ ಲಕ್ಷ್ಮಣ್ ಅಭಿಪ್ರಾಯಪಟ್ಟಿದ್ದಾರೆ. ಶನಿವಾರಸಂತೆ ಪಟ್ಟಣದ ಸಹಕಾರ ಬ್ಯಾಂಕ್ ಸಭಾಂಗಣದಲ್ಲಿ ನಡೆದ ಹೋಬಳಿ ಬೆಳೆಗಾರರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಬೆಳೆಗಾರರ ಸಂಘಗಳು ರೈತ ಸಂಘಗಳ ಜೊತೆ ಕೈಜೋಡಿಸುವ ಮೂಲಕ ರೈತ ಸಂಘಟನೆಗಳನ್ನು ಬಲಪಡಿಸಬೇಕು. ಈ ನಿಟ್ಟಿನಲ್ಲಿ ಸಂಘಟನೆಯಲ್ಲಿ ಬಲವಿದೆ ಎಂಬುದನ್ನು ತೋರಿಸಿಕೊಡಬೇಕೆಂದರು.
ಹೇಳಿದ್ರೆ ಅದಕ್ಕೊಂದು ಅದರದೇ ಆದಂಥ ಒಂದು ಗೌರವ ಇರುತ್ತೆ. ಯಾಕೆ ನಾನು ಪಡ್ಕೊಂಡಿದ್ದೀನಿ ಅದರಲ್ಲಿ. ಹಾಗಾಗಿ ನಾನು ಹೇಳ್ತಾ ಇರೋದು, ತಮ್ಗೆಲ್ರಿಗೂ ಹೇಳ್ತಾ ಇರೋದು, ನಾನು ಪಡ್ಕೊಂಡಿದ್ದೀನಿ ಅದು. ನಮ್ಮ ನಾನು ಎಲ್ಲೇ ಹೋದ್ರೂ ನಾನು ಅದನ್ನೇ ಹೇಳೋದು, ನಾನು ಬೆಳೆಗಾರ ಸಂಘದಲ್ಲಿ ಇಂಥವನಾಗಿದ್ದೀನಿ ಅಂತೇಳಿ ನಾನು ಹೇಳ್ತೇನೆ. ನನಗೆ ಗೌರವ ಒಂದು ಸಿಕ್ಕಿದೆ, ಅದ್ರ ಬಗ್ಗೆ ನಾನು ಎರಡನೇ ಮಾತೇನಿಲ್ಲ. ಹಾಗಾಗಿ ನಾನು ನಿಮ್ಮಲ್ಲಿ ತಮ್ಮಲ್ಲಿ ಎಲ್ಲರನ್ನೂ ನಾನು ಇಷ್ಟೇ ಕೇಳ್ಕೊಳ್ಳೋದು, ತಾವುಗಳೆಲ್ಲರೂ ಮುಂದಿನ ದಿನದಲ್ಲಾದ್ರೂ ನಾವುಗಳೆಲ್ಲರೂ ಒಗ್ಗಟ್ಟಾಗಿ ಒಂದು ಸಂಘ ಸಂಘವನ್ನು ಒಂದು ಕಟ್ಟಲಿಕ್ಕೆ ಒಂದು ಜಾಗವನ್ನು ನೋಡಿ ತಾವುಗಳೆಲ್ಲ ಬೆಂಬಲ ಕೊಡಿ. ಜಾಗವನ್ನು ನೋಡಿ ಜಾಗ ಇವತ್ತೇನು ಸಾಮಾನ್ಯದ ಕೆಲಸ ಅಲ್ಲ, ಸಂಘ ಜಾಗ ತಗೋಬೇಕು ಅಂದ್ರೆ ನಮ್ಮ ಶನಿವಾರ ಸಂತೆ ಒಳಗಡೆ ಭಾಳಷ್ಟು ದುಡ್ಡು ಬೇಕಾಗುತ್ತೆ. ನಾವೀಗೇನು ಬಂದಂಥ ಹಣದಲ್ಲಿ ಏನು ಕೆಲವೇ ಸ್ವಲ್ಪ ಒಂದು ಮೂರು ನಾಲ್ಕು ಮೂರು ಲಕ್ಷ ಚಿಲ್ಲರೆ ನಾಲ್ಕು ಲಕ್ಷ ರೂಪಾಯಿನೇ ಆಗ್ಬೋದು ಅಷ್ಟೇ ಡೆಪಾಸಿಟ್ ಮಾಡಿದೀವಿ. ಅದು ಈಗ ಸೆಪ್ಟೆಂಬರ್ಗೆ ಸಿಗುತ್ತಷ್ಟೇ.
ಇಲ್ವಲ್ಲ, ನಾವು ಯಾತಕ್ಕೋಸ್ಕರ ಇಷ್ಟೊಂದು ನಾವು ಕ ಕಷ್ಟಪಟ್ಟು ಇಷ್ಟೊಂದು ಪ್ರಯತ್ನ ಪಡೋದು, ಅಹೋರಾತ್ರಿ ಮಾಡ್ತಾ ಇರೋದು, ನಿಮ್ಮಂಗೆ ನಮಗೂ ಆಸ್ತಿ ಪಾಸ್ತಿ ಇಲ್ವಾ, ಹೆಂಗಸ ಹೆಂಡ್ರು ಮಕ್ಳು ಇಲ್ವಾ ಅಂತ ಎಷ್ಟೋ ಜನ ಅಂದರು. ಹಾಗಾಗಿ ನಾವು ಸಾರ್ವಜನಿಕ ಕೆಲಸ ಅಂತಂದು ಎಲ್ರಿಗೂ ಮಾಡ್ಬೋದು. ಕೇವಲ ಅದು ಅಧಿಕಾರದಲ್ಲಿದ್ದಾರೆ, ಆಡಳಿತ ಮಂಡಳಿದ್ದಾರೆ, ಅವರು ಅವ್ರಿಗೆ ಸಂಬಂಧಪಟ್ಟಿದ್ದು ಅಂತೇಳಿ ಯಾರು ಹಿಂಜರಿಯುವಂಥ ಮಾತು ಆಡ ಆಗಬಾರ್ದು. ಆ ಥರ ಮುಂದುವರಿಬೇಕಾಗುತ್ತೆ. ಆಮೇಲೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೇಳಿ ನಿಮ್ಗೆಲ್ರಿಗೂ ಗೊತ್ತಿರೋಂಥ ವಿಷಯ. ಒಬ್ಬೊಬ್ರು ಹೋಗಿ ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಹೋಗಿ ಯಾವುದೇ ಇವತ್ತಿನ ಗೌರ್ಮೆಂಟ್ ಕ ಕಚೇರಿಗಳಿಗೆ ಹೋದರೆ ಯಾವ ಕೆಲಸನೂ ಆಗ್ತಾಯಿಲ್ಲ. ಹಾಗಾಗಿ ಅಲ್ಲಿ ಗೌರ್ಮೆಂಟ್ ಅದರಲ್ಲಿ ಎಲ್ಲ ಅಧಿಕಾರಿಗಳದ್ದು ಕೈ ಚೌಕದಿಂದ ಆಗೋದಿಲ್ಲ. ಇನ್ನೊಂದು ಕೆಲವು ಕಾನೂನಿನ ಅಡಚಣೆ ಇರುತ್ತೆ. ಅವರು ಅವರು ಕಾನೂನು ಅಧಿಕಾರಿಗಳ ಮೇಲೆ ಹೇಳ್ತಾರೆ.
ಬೆಳೆಗಾರರ ಸಂಘದ ಖಜಾಂಚಿ ರಂಗಸ್ವಾಮಿ ಮಾತನಾಡಿ, ಸಂಘದ ಏಳಿಗೆಗೆ ಪ್ರತಿಯೊಬ್ಬ ಬೆಳೆಗಾರರು ಸಹಕರಿಸಬೇಕು. ಒಗ್ಗಟ್ಟಿನ ಬಲದ ಮೂಲಕ ಸಂಘದ ಪ್ರಗತಿಗಾಗಿ ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು. ಮಹಾಸಭೆಯಲ್ಲಿ ಬೆಳೆಗಾರರ ನಿರ್ದೇಶಕ ಎಸ್ಎಂ ಉಮಾಶಂಕರ್, ಬೆಳೆಗಾರರ ಸಂಘದ ಉಪಾಧ್ಯಕ್ಷ ಎಚ್ ಪಿ ದಿವಾಕರ್, ಕಾರ್ಯದರ್ಶಿ ಎಸ್ಪಿ ಪುಟ್ಟಸ್ವಾಮಿ, ಸಂಘದ ಪದಾಧಿಕಾರಿಗಳು, ಸದಸ್ಯರು, ಬೆಳೆಗಾರರು ಪಾಲ್ಗೊಂಡಿದ್ದರು.
ಪ್ರತಿ ವರ್ಷ ಒಂದು ಕಡಿಮೆ ಅಂದರೂ ಏಳೆಂಟು ಸಲ ನಮ್ಮ ತೋಟಕ್ಕೆ ವೀಕ್ಷಣೆ ಮಾಡ್ತಾರೆ. ಬಟ್ ಕೇಳ್ಬೋದು ಎಲ್ಲರೂ, ಇದು ನಮ್ಮ ತೋಟಕ್ಕೆ ಯಾಕೆ ಬರೋಕ್ಕಿಲ್ಲ, ಅವ್ರು ನಿಮ್ಮ ತೋಟಕ್ಕೆ ಮಾತ್ರ ಬರ್ಬೋದು ಅಂತ. ಆದರೆ ನಾವು ಅವರಿಗೆ ಭಾನುವಾರ ಅವರನ್ನು ಕೋರಿ ಮೇರೆಗೆ ಅವ್ರ ರಜಾ ದಿನ ಇರೋದ್ರಿಂದ ಅವ್ರನ್ನ ಬಸ್ಸಲ್ಲೋ ಅಥವಾ ಈ ಥರ ಎಲ್ಲ ಬರ್ತಾರೆ. ಮತ್ತು ನಮ್ಮ ತೋಟಕ್ಕೆ ಕರ್ಕೊಂಡೋಗಿ ನಮ್ಮ ಕೈಲಾದಷ್ಟು ಅವ್ರಿಗೆ ಇದು ಮಾಡಿಕೊಂಡು ಸಲಹೆ ಕೊಡೋದು. ಅವ್ರು ಯಾರೂ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ನಾನು ತುಂಬ ಜನರನ್ನ ಕೇಳಿದಾಗ ಬಂದಾಗ ಹೇಳಿ, ಬಂದಾಗ ಹೇಳಿ ಅಂತಾರೆ. ಬಟ್ ಬಂದಾಗ.
ನಾನೇ ಒಂದ್ಸರಿ ಹೋಗಿದ್ದೆ, ಸಂಘದವರು ಹೋಗಿ ಅರ್ಜಿ ಕೊಟ್ಟಿದ್ದೆ. ನಾನು ಹೋಗಿ ಅರ್ಜಿ ಕೊಟ್ಟಾಗ ಆ ಅರ್ಜಿ ಸ್ಟೇಷನಿಗೆ ಬಂತು, ಪೊಲೀಸ್ ಸ್ಟೇಷನ್. ನಾನು ಸಪ್ ಸಪ್ರೇಟಾಗೇ ಕೊಟ್ಟಿದ್ದೆ, ಒಂಟಿ ಮನೆ ಇದೆ, ನನಗೆ ಬೇಕು ಅಂತ. ಇಲ್ಲಿಂದ ರಿಪೋರ್ಟ್ ಹಾಕಿ ಕಳಿಸಿದ್ರು. ರಿಪೋರ್ಟ್ ಹಾಕಿ ಕಳಿಸಿದ ಮೇಲೆ ಪುನಃ ಡಿ ಸಿ ಆಫೀಸ್ಗೆ ಹೋದೆ. ಹೋಗುವಾಗ ನೀವು ಒಂದು ಕೆಲಸ ಮಾಡಿ, ನಾವು ಶುಕ್ರವಾರ ನಮ್ಮದು ಆ ಎಲೆಕ್ಷನ್ ಕಮಿಟಿದು ಸ್ಕ್ರೀನ್ ಕಮಿಟಿ ಮೀಟಿಂಗ್ ಇದೆ, ಅದು ಇಟ್ಬಿಟ್ಟು ನಾವು ಹೇಳ್ತೇವೆ ನಿಮಗೆ. ಇಲ್ಲಿವರೆಗೆ ಯಾವುದೇ ಉತ್ತರ ಬರಲಿಲ್ಲ.
ಎರಡ್ ಸಾವಿರದ ಇಪ್ಪತ್ತೆರಡನೇ ಅಕ್ಟೋಬರ್ ಒಂದರಂದು ಕಾಫಿ ಡೇ ಬೇಲೂರಿನಲ್ಲಿ ಕೆ ಸಂಘದ ಪರವಾಗಿ ಅಧ್ಯಕ್ಷರು, ಕಾರ್ಯದರ್ಶಿಯವರಾದ ಎಸ್ ಸಿ ಪುಟ್ಟಸ್ವಾಮಿಯವರು, ಉಮಾಶಂಕರ್ ಅವರು ಭಾಗವಹಿಸಿದ್ದರು. ಜುಲೈ.